Hi, hello dear friends, welcome back to another video of our YouTube channel. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಎರಡು ಪ್ರಮುಖ ವಿಚಾರಗಳು. ಮೊದಲನೇದಾಗಿ, ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳ ಯಾವಾಗ ಅನ್ನೋದು ಪ್ರಶ್ನೆಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಅದರ ಜೊತೆಗೆ ತುಟ್ಟಿ ಭತ್ಯೆ ಹೆಚ್ಚಳದ ಬಗ್ಗೆ ಮಹತ್ವದ ಮಾಹಿತಿ. ಓಕೆ, ಯಾವಾಗ ಆದೇಶ ಬರಲಿದೆ ಮತ್ತು ಎಷ್ಟು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಸರ್ಕಾರ ನೀಡಬಹುದು, ಜಾರಿ ಮಾಡಬಹುದು ಅನ್ನೋದರ ಬಗ್ಗೆ ಈ ಎರಡು ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ವಾಚ್ ಮಾಡಿ ಮತ್ತು if possible share ಕೂಡ ಮಾಡಿ ಈ ಒಂದು ಇನ್ಫಾರ್ಮೇಷನನ್ನು. ಸೊ ಮೊದಲನೇದಾಗಿ ತುಟ್ಟಿ ಭತ್ಯೆ ಹೆಚ್ಚಳ ಯಾವಾಗ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಬರೋಣ. DA ಹೆಚ್ಚಳವು ಸರ್ಕಾರದ ನೌಕರರ ಹಾಗೂ ನಿವೃತ್ತಿ ಜೀವನ ಮಟ್ಟದ ಸುಧಾರಿಸಲು ಮತ್ತು ಆರ್ಥಿಕ ಸ್ಥಿರತೆಯನ್ನು ಒದಗಿಸಲು ಉದ್ದೇಶಿತವಾಗಿದೆ. ಗ್ರಾಹಕ ಬೆಲೆ ಸೂಚ್ಯಂಕ CPI ಆಧಾರದ ಮೇಲೆ ಈ ಪರಿಷ್ಕರಣೆ ನಡೆಯುವುದು ನೌಕರರು ಖರ್ಚು ನಿರ್ವಹಣೆಯನ್ನು ಸಮಾನಗೊಳಿಸಲು ಸಹಕಾರಿಯಾಗುತ್ತದೆ. 2024ರಲ್ಲಿ ರಾಜ್ಯ ಸರ್ಕಾರವು ಎರಡು ಹಂತದಲ್ಲಿ DA ಹೆಚ್ಚಳವನ್ನು ಘೋಷಿಸಿದ್ದು, ಈ ಕ್ರಮವು ಸರಾಸರಿ 13.7 ಲಕ್ಷ ನೌಕರರು ಮತ್ತು ನಿವೃತ್ತಿ ಸುದೀರ್ಘ ಲಾಭ ತರುವ ನಿರೀಕ್ಷೆ ಇದೆ. ಸೊ ನವೆಂಬರ್ 27, 2024ರಲ್ಲಿ 2.25%ರಷ್ಟು ಹೆಚ್ಚಳಗೊಂಡು DA 8.50ರಿಂದ 10.75ಕ್ಕೆ ಪರಿಷ್ಕೃತಗೊಂಡಿತು. ಇದನ್ನು ಆಗಸ್ಟ್ 1, 2024ರಿಂದ ಅನ್ವಯಿಸಲಾಯಿತು. ಓಕೆ, ಸೊ ಈಗ ಪ್ರೆಸೆಂಟಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ DA 10.75% ಇದೆ. ಓಕೆ, because ಹೊಸ ಬೇಸಿಕ್ ಏನಿದೆ ಅದರಲ್ಲಿ ಫಿಟ್ಮೆಂಟ್ ಮತ್ತು DA merge ಆಗಿ ನ್ಯೂ ಬೇಸಿಕ್ ಎಷ್ಟಾಗಿದೆ. ಸೊ ಎರಡು ಹಂತಗಳಲ್ಲಿ DA ಹೆಚ್ಚಳವು ಸರ್ಕಾರದ ಮೇಲೆ ವಾರ್ಷಿಕವಾಗಿ ಸುಮಾರು 2.92, that means 2792 ಕೋಟಿ ರೂಪಾಯಿ ಆರ್ಥಿಕ ಹೊರೆ ಏರಿಸಿದೆ. ಆದರೆ ಇದು ಸರ್ಕಾರಿ ನೌಕರರ ಖರೀದಿ ಸಾಮರ್ಥ್ಯವನ್ನು ಹೆಚ್ಚಿಸುವ ಮೂಲಕ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ನೀಡುತ್ತದೆ. ಸೊ ಹಾಗಾಗಿ ಈಗ ಮುಂದಿನ DA ಪರಿಷ್ಕರಣೆಯ ನಿರೀಕ್ಷೆ ಏನಿದೆ ಅಂತ ನೋಡ್ತಾ ಬಂದರೆ, expectation of next DA revision. 2025ರ ಆಗಮನದೊಂದಿಗೆ ಮುಂದಿನ DA ಪರಿಷ್ಕರಣೆ ಕುರಿತು ನೌಕರರು ಕುತೂಹಲ ಹೆಚ್ಚುತ್ತಿದೆ. ಸಾಮಾನ್ಯವಾಗಿ ಕರ್ನಾಟಕ ಸರ್ಕಾರವು ಕೇಂದ್ರ ಸರ್ಕಾರದ DA ಪರಿಷ್ಕರಣೆಯ ಅನುಸರಿಸಿ 2ರಿಂದ 3 ತಿಂಗಳಲ್ಲಿ ತದನಂತರ ಆದೇಶವನ್ನು ಹೊರಡಿಸುತ್ತದೆ. 2025ರಲ್ಲಿ ಜುಲೈ 1ರಿಂದ ಹೊಸ DA ಹೆಚ್ಚಳ ಜಾರಿಗೊಳ್ಳುವ ನಿರೀಕ್ಷೆ ಇದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಈ ಕುರಿತು ಸರ್ಕಾರದ ಮೇಲೆ ಒತ್ತಡ ಹೇರಿದೆ. ಈ ಘೋಷಣೆ ಹೆಚ್ಚಿನ ಪ್ರಮಾಣದಲ್ಲಿ ತ್ವರಿತಗೊಳ್ಳಬಹುದು. ಆರ್ಥಿಕ ಪರಿಣಾಮ ಮತ್ತು ಸವಾಲುಗಳು ನೋಡ್ತಾ ಬಂದರೆ ಎಲ್ಲ ಡೀಟೇಲ್ ಇದೆ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಎಕನಾಮಿಕ್ ಇಂಪ್ಯಾಕ್ಟ್ ಆ್ಯಂಡ್ ಚಾಲೆಂಜಸ್ಗಳು ಏನಿರಬಹುದು ಅನ್ನೋದ್ರ ಬಗ್ಗೆ. ಸೊ ಆದಷ್ಟು ಬೇಗ ನಮ್ಮ ರಾಜ್ಯ ಸರ್ಕಾರಿ ನೌಕರಿ ಕೂಡ DA ಬರಲಿ. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.